ನಮಸ್ಕಾರ ವೀಕ್ಷಕರೇ, welcome back to Karnataka Findings ಚಾನಲ್ಗೆ. ಸೊ ನಾವಿವತ್ತು ನೆಲಮಂಗಲ ತಾಲೂಕಲ್ಲಿ ಗೋವಿಂದಪುರ ಅನ್ನೋ ಒಂದು ಸಣ್ಣ ಹಳ್ಳಿಯಲ್ಲಿದ್ದೀವಿ. ಸೊ ಇತ್ತೀಚಿನ ದಿನಗಳಲ್ಲಿ ಪ್ರೈವೇಟ್ ಸ್ಕೂಲೆಲ್ಲ ತುಂಬಾ ಕಾಂಪೀಟ್ ಮಾಡ್ತಾ ಇದೆ ಸರ್ಕಾರಿ ಸ್ಕೂಲ್ ಮೇಲೆ. ಸೊ ಇಲ್ಲಿ ಗೋವಿಂದಪುರದಲ್ಲಿ ಒಂದು ಸರ್ಕಾರಿ ಸ್ಕೂಲ್ನ ನನಗೆ ಇಲ್ಲಿ ಬಂದಿದ ತಕ್ಷಣ ತುಂಬಾನೇ ಆಶ್ಚರ್ಯ ಆಯ್ತು. ಒಂದು ಪರಿಸರದ ಜೊತೆಯಲ್ಲಿ ಮಕ್ಕಳಿಗೆ ಒಳ್ಳೆ ಪಾಠನ ಮಾಡ್ತಾ ಇರೋ ಅಂತ ಒಬ್ರು, ಮತ್ತೆ ನ್ಯಾಷನಲ್ ಅವಾರ್ಡ್ಸು, ಸ್ಟೇಟ್ ಅವಾರ್ಡ್ಸ್ ಎಲ್ಲ ತುಂಬಾನೇ ತಗೊಂಡಿದ್ದಾರೆ ಅವ್ರಿಗೆ, ಮತ್ತೆ ಡಾಕ್ಟ್ರೇಟು ಬಂದಿದೆ. ಅಂತ ಅವ್ರ ಜೊತೆ ಇವತ್ತು ನಮ್ದು ಮನದಾಳದ ಮಾತು ಮಾಡ್ತಾ ಇದ್ದೀವಿ. ಮತ್ತೆ happy international women's day. So ಅವ್ರನ್ನ ಇಂಟ್ರಡಕ್ಷನ್ ಮಾಡ್ಕೊಳ್ಳೋಣ, ಶೈಲಜಾ ಮೇಡಮ್ ಅಂತ ಹೇಳ್ಬಿಟ್ಟು. ಮೇಡಮ್, ಅಂತಾರಾಷ್ಟ್ರೀಯ ವುಮೆನ್ಸ್ ಡೇಗೆ
ನಮಸ್ತೆ. Thank you madam, thank you. ಎಲ್ರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
thank you so much. So ನೀವು ಈ ಸ್ಕೂಲಲ್ಲಿ ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ?
ಮೇಡಮ್, ನಾನು ಈ ಶಾಲೆಗೆ 8 ವರ್ಷ ಆಯ್ತು ಬಂದು. ಈ 9ನೇ ವರ್ಷದಲ್ಲಿ ನಾನು ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದಕ್ ಮುಂಚೆ ನಾನು ಇಲ್ಲೇ ಪಕ್ಕದಲ್ಲೇ ಇರ್ತಕ್ಕಂಥ ಐನ್ ತೋಟ ಅಂತಕ್ಕಂಥ ಒಂದು ಶಾಲೆಯಲ್ಲಿ ಸುಮಾರು 24 ವರ್ಷಗಳ ಕಾಲ ಅಲ್ಲಿ ಕೆಲಸ ಮಾಡಿದೆ.
ಓಕೆ
ಅಲ್ಲಿಂದ ಇಲ್ಲಿ ವರ್ಗಾವಣೆಗೊಂಡು ಈ ಶಾಲೆಗೆ ಬಂದಿದ್ದೀನಿ ಮೇಡಮ್.
ಓಕೆ. ಸೊ ನೀವು ಮುಂಚೆ ಈ ಶಾಲೆಗೆ ಬಂದಾಗ ಫಸ್ಟು ವರ್ಗಾವಣೆ ಆಗ್ಬಿಟ್ಟು ಹೇಗಿತ್ತು ಮೇಡಮ್? ಇವತ್ತಂತೂ ನೋಡೋಕ್ಕೆ ತುಂಬಾನೇ ಚೆನ್ನಾಗಿದೆ. ಸೊ ಅದ್ರದ್ದು ನಿಮ್ದು ಸಾಧನೆಗಳು ಏನೇನಿದೆ ಇಲ್ಲಿ?
ಮೇಡಮ್, ಈ ಶಾಲೆಯಲ್ಲಿ ನಾನು ವರ್ಗಾವಣೆಗೊಂಡು ಬಂದಾಗ ಸುಮಾರು ಭೌತಿಕವಾದಂತಹ ಸೌಲಭ್ಯಗಳು ಹೆಚ್ಚಿನದಾಗಿರ್ಲಿಲ್ಲ. ಶೌಚಾಲಯ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಮಕ್ಳಿಗೆ ಬೇಕಾಗ್ತಕ್ಕಂಥ ಒಂದು ಏನ್ ಕುಳಿತುಕೊಳ್ಳೋಕ್ ಬೇಕಾಗ್ತಕ್ಕಂಥ ಡೆಸ್ಕ್ ಇರ್ಬೋದು, ಟೀಚರ್ಸ್ಗೆ ಟೇಬಲ್ಸ್ ಆಗ್ಲಿ, ಚೇರ್ಸ್ ಆಗ್ಲಿ, ಈ ತರ ಯಾವುದೇ ರೀತಿಯಾದಂಥ ಒಂದು ಭೌತಿಕ ಸೌಲಭ್ಯಗಳ ಕೊರತೆ ಎದ್ದು ಕಾಣ್ತಾ ಇತ್ತು. ಅಂತ ಸಂದರ್ಭದಲ್ಲಿ ನನಗೆ ಸರ್ಕಾರಿ ಶಾಲೆಗಳು ಕೂಡ ಒಂದು ಉನ್ನತ ಮಟ್ಟದಲ್ಲಿ ಖಾಸಗಿ ಶಾಲೆಗಳ ತರ ಕಾಣ್ಬೇಕು ಅಂತ ಅನ್ನೋ ಒಂದು ದೃಷ್ಟಿ, ಮತ್ತೆ ಸರ್ಕಾರಿ ಶಾಲೆ ಮಕ್ಕಳಿಗೂ ಕೂಡ ಉತ್ತಮವಾದಂತಹ ಉಚಿತವಾಗಿ ಉತ್ತಮ ಗುಣಮಟ್ಟದ ಒಂದು ಕಲಿಕೆ ನಾವು ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಮುಖ್ಯವಾಗಿ ನಾವು ಪರಿಸರ ಮತ್ತೆ ಈ ಭೌತಿಕ ಸೌಲಭ್ಯಗಳನ್ನ ಒದಗಿಸ್ಕೊಳ್ಬೇಕು ಅಂತ ನಾನು ಈ ಶಾಲೆಗೆ ಬಂದಾಗ ಒಂದು ತೀರ್ಮಾನ ತಗೊಂಡು ಆ ನಿಟ್ಟಿನಲ್ಲಿ ನಮ್ಮ ಶಾಲಾ ಶಿಕ್ಷಕರು ಮತ್ತೆ ಊರಿನ ಗ್ರಾಮಸ್ಥರಿರ್ಬೋದು, ಪೋಷಕರಿರ್ಬೋದು, ನಮ್ಮ ಸ್ಕೂಲ್ ಕಮಿಟಿ ಏನಿದೆ SDMC ಅಂತ, ಆ ಕಮಿಟಿಯವರು ಮತ್ತೆ ದಾನಿಗಳನ್ನ ಮತ್ತೆ ಜನಪ್ರತಿನಿಧಿಗಳು ಇವ್ರನ್ನೆಲ್ಲರನ್ನು ಸಂಪರ್ಕ ಮಾಡಿ ಈ ಶಾಲೆಯನ್ನ ಏನಾದ್ರೂ ಒಂದು ಮಟ್ಟಕ್ಕೆ ತರಬೇಕು ಅಂತ ಒಂದು ಪ್ರಯತ್ನ ಪಟ್ಟಾಗ ಮೇಡಮ್, ಸುಮಾರು ಜನ ನಾವು ದಾನಿಗಳ ಸಹಕಾರದಿಂದ ಈ ಒಂದು ವಾತಾವರಣವನ್ನ, ಈ ಒಂದು ಶಾಲೆಯನ್ನು ಈ ರೀತಿ ಮಾಡ್ಲಿಕ್ಕೆ ಸಾಧ್ಯವಾಗಿದೆ, ಸಹಕರಿಸಿದ್ದಾರೆ ಮೇಡಮ್.
Okay super. Madam, ನಿಮ್ಗೆ ಟೀಚರ್ ಆಗಿನೇ ಕೆಲಸ ಮಾಡ್ಬೇಕು, ಅದು ಸರ್ಕಾರಿ ಸ್ಕೂಲ್ಗಳಲ್ಲೇ ಮಾಡ್ಬೇಕು ಅನ್ನೋದು ಯಾರದಿಂದ ನಿಮ್ಗೆ ಇನ್ಸ್ಪಿರೇಷನ್ ಆಯ್ತು ಮೇಡಮ್?
ಮೇಡಮ್, ನಾನು ಶಿಕ್ಷಕಿಯಾಗಿ ನಾನು ಕೆಲಸ ತಗೊಳ್ಬೇಕು, ಶಿಕ್ಷಕಿಯಾಗಿ ನಾನು ಕೆಲಸ ಮಾಡ್ಬೇಕು ಅಂತ ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲೇ ನಾನು ಅದನ್ನ ಆಸೆ ಪಟ್ಟಂತವಳು. ಯಾಕೆ ಅಂತಂದ್ರೆ ನನ್ನ ಅಪ್ಪ, ನನ್ನ ತಂದೆನೇ ಕೂಡ ನನ್ಗೆ 1ರಿಂದ 7ನೇ ತರಗತಿವರೆಗೂ ಶಿಕ್ಷಕರಾಗಿದ್ದವರು. ನನ್ನ ತಂದೆ ಮಾಡ್ತಾ ಇದ್ದಂತ ಕೆಲಸ, ಅವತ್ತಿನ ದಿನ ಅವ್ರಿಗೆ ಕೊಡ್ತಾ ಇದ್ದಂತಹ ಗೌರವ, ಪ್ರೀತಿ, ಅವರ ಒಂದು ದಕ್ಷತೆ, ಇದನ್ನೆಲ್ಲ ನೋಡ್ತಾ ನಾನ್ ಮುಂದೆ ಏನಾದ್ರೂ ಓದಿ ದೊಡ್ಡವಳಾದಾಗ ನಾನು ಕೂಡ ಈ ರೀತಿಯಾಗಿ ಒಬ್ಬ ಶಿಕ್ಷಕಿಯಾಗಿ ನಾನು ಕೆಲಸ ಮಾಡ್ಬೇಕು ಅನ್ನೋದು ನನ್ನ ಆಸೆ ಅವತ್ತಿನಿಂದನೂ ಇತ್ತು. ಆ ರೀತಿಯಾಗಿ ಆ ಕನಸನ್ನು ಹೊತ್ತು ನಾ ಈ ಒಂದು ವೃತ್ತಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ ಮೇಡಮ್. ಹಾಗಾಗಿ ನಾನು ಈಗಾಗಲೇ ಸುಮಾರು 32 ವರ್ಷಗಳಿಂದ ಈ ಶಿಕ್ಷಕ ವೃತ್ತಿಯಲ್ಲಿ ಇದ್ದೇನೆ.
ಮೇಡಮ್, ತುಂಬಾ ಸಂತೋಷ ಆಯ್ತು. 32 ವರ್ಷ ಸರ್ವಿಸ್ ಆಗಿದೆ ನಿಮ್ಗೆ. ಎರಡು ಸ್ಕೂಲಲ್ಲಿ ಹೇಳಿದ್ರಿ, ಅಲ್ಲಿ ಇನ್ನೊಂದ್ ಸ್ಕೂಲಲ್ಲಿ 24 ವರ್ಷ ಮತ್ತೆ ಇಲ್ಲಿ 9 ವರ್ಷ ಅಂತ ಹೇಳ್ಬಿಟ್ಟು.
ಹೌದು
ಸೊ ಮಕ್ಕಳ ಜೊತೆ ಒಡನಾಟ ಹೇಗಿತ್ತು ಮೇಡಮ್ ಆ ಸ್ಕೂಲಲ್ಲಿ ಇರ್ಬೋದು, ಈ ಸ್ಕೂಲಲ್ಲಿ ನಿಮ್ಗೆ?
ಮೇಡಮ್, ನಾನು ಈ 32 ವರ್ಷ ಸರ್ವಿಸ್ ನಲ್ಲಿ ಈ ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅದರಲ್ಲೂ ಕೂಡ ನಾನು ಗ್ರಾಮೀಣ ಪ್ರದೇಶದಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇರೋದ್ರಿಂದ 32 ವರ್ಷನೂ ಕೂಡ ನಾನು ಈ ಒಂದು ಗ್ರಾಮೀಣ ಪ್ರದೇಶದಲ್ಲೇ ನಾನು ಶಿಕ್ಷಕಿಯಾಗಿ ಕೆಲಸ ಇರೋದು. ಹಾಗಾಗಿ ಎಲ್ಲಾ ತರದ ಮಕ್ಕಳು ಇಲ್ಲಿ ಬರ್ತಾರೆ ಮೇಡಮ್. ಇವಾಗ ಇಲ್ಲಿ ಸ್ಥಿತಿವಂತರು ಇರ್ಬೋದು, ಮುಖ್ಯವಾಗಿ ಸ್ಥಿತಿವಂತರು ಕಡಿಮೆನೆ. ಯಾಕೆ ಅಂತಂದ್ರೆ ಇಲ್ಲೆಲ್ಲಾ ಬರ್ತಕ್ಕಂತ ಮಕ್ಳುಗಳು ಕೂಡ ಬಡ ಕೂಲಿ ಕಾರ್ಮಿಕರ ಮಕ್ಕಳೇ. ನಾನಿದ್ದಂತ ಶಾಲೆಗಳಲ್ಲಿ ನಮ್ಮ ಶಾಲೆಯಲ್ಲಿ ಬರ್ತಕ್ಕಂತ ಮಕ್ಳು ಯಾವುದೇ ಒಂದು ಮಗುನೂ ಕೂಡ ಒಂದು ಉದ್ಯೋಗದಲ್ಲಿ ಸರ್ಕಾರಿ ಕೆಲಸದಲ್ಲಿ ಇರ್ತಕ್ಕಂಥವ್ರ ಮಕ್ಳು ಯಾರೂ ಬಂದಿಲ್ಲ ಇಲ್ಲಿನ ತನಕನು. ನಾನು ಪ್ರತಿ ವರ್ಷನೂ ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ. ಆ ರೀತಿ ಇರ್ಬೇಕಾದ್ರೆ ಪಾಪ ಎಲ್ಲ ಆರ್ಥಿಕವಾಗಿರ್ಬೋದು, ಅಕ್ಷರ ಜ್ಞಾನ ಇರ್ಬೋದು, ಎಲ್ಲಾ ರೀತಿಯಾಗಿಯೂ ಸ್ವಲ್ಪ ಕೊರತೆ ಎದ್ದು ಕಾಣ್ತಕ್ಕಂತ ಅಂತಹ ಕುಟುಂಬಗಳಿಂದ ಬಂದಂತ ಮಕ್ಳುಗಳೇ ಆಗಿದಾವೆ. ಎಲ್ಲಾ ರೀತಿಯಾದ ಮಕ್ಳು ಬರ್ತವೆ. ಮುಖ್ಯವಾಗಿ ಶಿಕ್ಷಕರಾದವ್ರು ಏನ್ ಮಾಡ್ಬೇಕು ಅಂದ್ರೆ ತನ್ನ ವೃತ್ತಿಯನ್ನ ಫಸ್ಟ್ ಪ್ರೀತಿಸ್ಬೇಕು. ಜೊತೆಗೆ ನಾವ್ ಏನೇ ಕೆಲಸ ಏನೇ ಒಂದು ಸಾಧನೆ ಮಾಡ್ಬೇಕಾದ್ರೆ ಒಂದು ಗುರಿ ಅನ್ನೋದು, ಆ ಗುರಿ ಬಗ್ಗೆ ಒಂದು ಕನ್ಸ್ ಕಾಣ್ಬೇಕಾಗುತ್ತೆ. ಆ ಕನ್ಸನ್ನ ನಾವು ಪೂರ್ಣಗೊಳಿಸ್ಕೊಬೇಕು ಅಂದ್ರೆ ಮುಖ್ಯವಾಗಿ ನಾವು ಪೋಷಕರು ಇರ್ಬೋದು, ಮಕ್ಳಿರ್ಬೋದು, ಶಿಕ್ಷಕರಿರ್ಬೋದು, ಇವು ಮೂರೂ ಜನದ ಒಂದು ಬಾಂಧವ್ಯ ಹೇಗಿರುತ್ತೋ ಅಲ್ಲಿನ ಮಕ್ಕಳುಗಳು ಕೂಡ ಒಡನಾಟ ಇರ್ಬೋದು, ಮತ್ತೆ ಅಲ್ಲಿನ ಕೆಲಸ ಕಾರ್ಯಗಳು, ಅಲ್ಲಿನ ಕಲಿಕೆ ಇರ್ಬೋದು ಉತ್ತಮವಾಗಿ ಆಗುತ್ತೆ. ಹಾಗಾಗಿ ಇಲ್ಲಿ ಬಂದಂತ ಪ್ರತಿಯೊಂದು ಮಗುವು ಕೂಡ ನಮ್ಮ ಮಕ್ಕಳು, ನನ್ನ ಸ್ವಂತ ಮಕ್ಕಳು ಹೇಗೋ ಹಾಗೆ ಇಲ್ಲಿ ಬಂದಂತ ಪ್ರತಿಯೊಂದು ಮಗುವು ಕೂಡ ನಮ್ಮ ಮಕ್ಕಳು ಅಂತ ಅನ್ಕೊಂಡು ಆ ಮಕ್ಕಳನ್ನ ಅವುಗಳಿಗೆ ಆ ಮಕ್ಕಳಿಗೆ ಒಂದು ಪ್ರೀತಿಯನ್ನ ಕೊಡೋದ್ರ ಮೂಲಕ ಮತ್ತೆ ಅವುಗಳನ್ನ ಅವುಗಳ ಸ್ಥಿತಿಗತಿಗಳನ್ನ ಅರ್ಥಕೊಂಡು, ಅವುಗಳ ಮಟ್ಟವನ್ನ ಅರ್ಥಕೊಂಡು ಅವುಗಳಿಗೆ ಕಲಿಕೆಯನ್ನ ನಾವು ಕಲಿಸ್ಲಿಕ್ಕೆ ನಾವು ಹೆಚ್ಚಿನ ಒಂದು ಕೆಲಸವನ್ನ ನಿರ್ವಹಿಸ್ಬೇಕಾಗುತ್ತೆ ಮೇಡಮ್.
ಮೇಡಮ್, ನಿಮ್ ಶಾಲೆ ಒಳಗ್ ಬರ್ತಾ ಇರೋಂಗೆ ಅಬ್ಸರ್ವ್ ಮಾಡಿದ್ದು ನಾನು, ಇಲ್ಲಿ ಖಾಸಗಿ ಸ್ಕೂಲ್ಗಳ ತರಾನೇ ನಿಮ್ ಸರ್ಕಾರಿ ಸ್ಕೂಲಲ್ಲೂ ಬಟ್ಟೆಗಳಾಗ್ಲಿ ಒಂದೇ ತರ ಯೂನಿಫಾರ್ಮ್ ಹಾಕಿದ್ದಾರೆ, ಮತ್ತೆ ಕ್ಲಾಸ್ ರೂಮ್ ಆಗ್ಲಿ ಎಲ್ಲ ಎಷ್ಟು ಸೂಪರ್ ಆಗಿ ಮೇಂಟೈನ್ ಮಾಡಿದೀರಾ, ಟೀಚರ್ಸ್ ಆಗ್ಲಿ.
ಹೌದು
ಸೊ ಇದ್ ಹೇಗೆಲ್ಲ ಆಗ್ತಾ ಇದೆ, ಗೌರ್ಮೆಂಟ್ ಇಂದ ಎಲ್ಲ ನಿಮ್ಗೆ ಏನ್ ಫೆಸಿಲಿಟೀಸ್ ಸಿಗ್ತಾ ಇದೆ ಇದನ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ?
ಮೇಡಮ್, ಇವತ್ತಿನ ದಿನದಲ್ಲಿ ನಾವು ಈ ಒಂದು ಖಾಸಗಿ ಶಾಲೆಗಳು ಮತ್ತೆ ಸರ್ಕಾರಿ ಶಾಲೆಗಳ ಮಧ್ಯದಲ್ಲಿ ಒಂದು ಕಾಂಪಿಟೇಷನ್ ಆಗಿದೆ ಅಂತಂದ್ರೆ ಹೇಳೋದು ತಪ್ಪಾಗ್ಲಾರ್ದು. ಯಾಕೆ ಅಂತಂದ್ರೆ ಇವಾಗ ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಇವಾಗ ಖಾಸಗಿ ಶಾಲೆಗಳು ಜಾಸ್ತಿ ಆಗ್ಬಿಟ್ಟಿದೆ.
ಹೌದು.
ಆ ನಿಟ್ಟಿನಲ್ಲಿ ಇವಾಗ ಎಂತ ಕಡು ಬಡವರಾದ್ರೂ ಕೂಡ ನನ್ನ ಮಕ್ಳುನು ಕೂಡ ಒಂದು ಖಾಸಗಿ ಶಾಲೆಯಲ್ಲಿ, ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಒಳ್ಳೆ ರೀತಿಯಾದಂತ ಸಮವಸ್ತ್ರವನ್ನ ಹಾಕೊಂಡು ಟೈ ಬೆಲ್ಟ್ ಕಟ್ಕೊಂಡು ನೀಟಾಗಿ ಹೋಗ್ಬೇಕು, ಆ ರೀತಿಯಾಗಿ ನನ್ ಮಕ್ಳು ಕಾಣ್ಬೇಕು ಅಂತ ಪ್ರತಿಯೊಬ್ಬ ತಂದೆ ತಾಯಿಗಳು ಇಷ್ಟಪಡ್ತಾರೆ. ಆಗ ಅಂತ ಒಂದು ಸಂದರ್ಭದಲ್ಲಿ ನಾವು ನಮ್ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮಂತಹ ಶಿಕ್ಷಕರು ಸರ್ಕಾರಿ ಶಾಲೆಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಆ ಮಕ್ಳು ಕೂಡ, ಪ್ರತಿಯೊಂದು ಮಗುವು ಕೂಡ ಯಾವುದೇ ಖಾಸಗಿ ಶಾಲೆಗೆ ಕಡಿಮೆ ಇಲ್ಲದಂತೆ ಬರ್ತಕ್ಕಂತ ರೀತಿ ಇರ್ಬೋದು, ಸಮವಸ್ತ್ರಗಳಿರ್ಬೋದು, ವಾತಾವರಣ ಇರ್ಬೋದು, ಶಾಲೆಯಲ್ಲಿ ಮಕ್ಳಿಗೆ ಬೇಕಾಗ್ತಕ್ಕಂತ ಎಲ್ಲ ಸಲಕರಣೆಗಳಿರ್ಬೋದು, ಅವುಗಳಿಗೆ ಏನು ಮೂಲಭೂತ ಸೌಲಭ್ಯಗಳಿರ್ತವೆ, ಒಂದ್ ಕುಡಿಯೋ ನೀರು ಇರ್ಬೋದು, ಶೌಚಾಲಯ ಇರ್ಬೋದು, ಮತ್ತೆ ಮಕ್ಳುಗಳು ಕುಳಿತುಕೊಳ್ಳಲಿಕ್ಕೆ ಬೇಕಾಗ್ತಕ್ಕಂತ ಎಲ್ಲ ಡೆಸ್ಕ್ ಆದಿಯಾಗಿ ಪ್ರತಿಯೊಂದು ಕೂಡ ಸಮವಸ್ತ್ರಗಳು ಇವೆಲ್ಲವನ್ನೂ ಕೂಡ ನಾವು ಖಾಸಗಿ ಮಕ್ಕಳಿಗಿಂತ ಹೆಚ್ಚಿನದಾಗಿ ನಾವು ಇಲ್ಲಿ ಎಲ್ಲ ಒಂದು ರೀತಿಯಾಗಿ ರೂಪಿಸ್ಕೊಂಡಾಗ ನಮ್ ಶಾಲೆ ಮಕ್ಳುಗಳು ಕೂಡ ಅದೇ ರೀತಿಯಾಗಿ ಸಂತೋಷದಿಂದ ಈ ಶಾಲೆಗೆ ಬರಕ್ ಇಷ್ಟಪಡ್ತವೆ. ಆ ನಿಟ್ಟಿನಲ್ಲಿ ನಾನು ಅನೇಕ ಜನ ದಾನಿಗಳನ್ನ ಸಂಪರ್ಕ ಮಾಡಿ ನಮ್ ಶಾಲೆಯ ಎಲ್ಲಾ ಮಕ್ಳುಗಳಿಗೂ ಕೂಡ ಪ್ರತಿ ದಿನವೂ ಕೂಡ ಒಂದೊಂದು ಸಮವಸ್ತ್ರ ಬರೋ ರೀತಿಯಾಗಿ ದಾನಿಗಳ ಸಹಕಾರದಿಂದ ಕೊಡಿಸಿ ಇವತ್ತು ನಮ್ ಶಾಲೆಯ ಮಕ್ಕಳು ಕೂಡ ಅದೇ ಒಂದು ಮಟ್ಟದಲ್ಲಿ ಖಾಸಗಿ ಶಾಲೆ ಮಕ್ಳು ತರಾನೇ ಬರ್ತಾ ಇದ್ದಾರೆ. ಮತ್ತೆ ಉತ್ತಮವಾದಂತಹ ಕಲಿಕೆ ಕೂಡ ಇಲ್ಲಿ ನಡೀತಾ ಇದೆ ಮೇಡಮ್.
ಸೊ ಈಗಿನ ಮಹಿಳೆಯರಾಗಿರ್ಬೋದು, ಯಾರೇ ಆಗಿರ್ಬೋದು, ಇವಾಗ ಅವ್ರ ಮನೇನಾನೇ ನೋಡ್ಕೊಬೇಕು ಅಂದ್ರೇನೆ ಹಿಂದೆ ಮುಂದೆ ನೋಡ್ತಾರೆ.
ಹಾ ಮೇಡಮ್, ಹೌದು
ಒಂದ್ ರಿಲೇಟಿವ್ಸ್ ಬಂದ್ರೇನೆ ಒಂದ್ ಅಡ್ಗೆ ಮಾಡ್ಕೊಡಕ್ಕೇನೆ ಸ್ವಲ್ಪ ಯೋಚನೆ ಮಾಡ್ತಾರೆ, ಖರ್ಚಾಗುತ್ತೆ ಇದು ಅಂತ ಹೇಳಿ.
ಹೌದು ಮೇಡಮ್, ಯೋಚನೆ ಮಾಡ್ತಾರೆ. ಹೌದು ಹೌದು ಮೇಡಮ್. ಹ್ಮ್
ಸೊ ತುಂಬಾ ಜನ ನನಗೆ ತಿಳಿದಂಗೆ ಪರ್ಸ್ನಲಿ ಅವ್ರ ಕೆಲ್ಸ ಆಯ್ತು, ಅವ್ರ ಸಂಬಳಕ್ಕೆ ಎಷ್ಟ್ ಕೆಲ್ಸನೋ ಅಷ್ಟು ಅದನ್ನ ಮಾತ್ರ ಮಾಡ್ಕೊಂಡ್ ಬರ್ತಾರೆ.
ಹೌದು
ಬಟ್ ನಾನು ಇಲ್ಲಿ ಬಂದಾಗ ನೀವು ಮಾತಾಡೋದು ಇದು ಎಲ್ಲ ನೋಡ್ತಾ ಇರೋವಾಗ ನಿಮ್ಗೆ ಎಷ್ಟೊಂದು ಅವಾರ್ಡ್ಸ್ ಅದೆಲ್ಲ ಬಂದಿರೋ ಇದ್ರಲ್ಲಿ ನಿಮ್ಗೆ ಇಷ್ಟೊಂದು ಇಂಟ್ರೆಸ್ಟ್, ಈ ಶಾಲೆನ ನಿಮ್ ಮನೆ ತರ ನೋಡ್ಕೊಂಡು ಇಷ್ಟು ಚೆನ್ನಾಗಿ ಎಲ್ಲಾ ಸಂಸ್ಥೆಗಳಿಗೆ ಅಪ್ರೋಚ್ ಮಾಡಿ ಏನೇನ್ ಬೇಕು ಮಕ್ಕಳಿಗಾಗ್ಲಿ, ಶಾಲೆಗೆ, ಟೀಚರ್ಸ್ಗಾಗ್ಲಿ ಅದನ್ನೆಲ್ಲ ಮಾಡ್ತಾ ಇದ್ದೀರಲ್ಲ, ಇದು ನಿಮ್ಗೆ ಯಾವ ತರ ನಿಮ್ ಮನ್ಸಿಗೆ ಹಿಂಗ್ ಮಾಡ್ಬೇಕು, ನಾನು ಆ ಸಂಬಳಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡ್ತಿದ್ದೀರಾ ನನಗ್ ತಿಳಿದಂಗೆ.
ಹೌದು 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 ಮೇಡಮ್.
ಸೊ ಇದು ಹೆಂಗೆ ನಿಮ್ಗೆ ಅನ್ನಿಸ್ತು ಮೇಡಮ್, ಆ ಚಿಕ್ಕ ವಯಸ್ಸಿಂದ ಅಭ್ಯಾಸನ?
ಮೇಡಮ್, ಇದು ನನ್ನ ತಂದೆ ಆ ರೀತಿಯಾಗಿ ನಡ್ಕೊಳ್ತಾ ಇದ್ರು ಶಾಲೆಗಳಲ್ಲಿ. ಮುಖ್ಯವಾಗಿ ಶಾಲೆ ಅಂತಂದ್ರೆ ಆ ಶಾಲೆಯ ವಾತಾವರಣ ಮತ್ತೆ ಅಲ್ಲಿನ ಶಿಸ್ತು, ಅಲ್ಲಿನ ಒಂದು ಸ್ವಚ್ಛತೆ ಏನಿದೆ ಅದು ಮುಖ್ಯವಾಗಿ ಮಕ್ಳಿಗೆ ಜೀವನದ ಪಾಠವನ್ನ ನಾವು ಕಲಿಸ್ಬೇಕಾಗಿದೆ. ಮಕ್ಕಳಲ್ಲಿ ಶಿಸ್ತು ಸ್ವಚ್ಛತೆ ಮುಖ್ಯವಾಗಿ ಬಂದಾಗ ಮತ್ತೆ ಮಾನವೀಯ ಮೌಲ್ಯಗಳು ಅಂದ್ರೆ ಪ್ರತಿ ಹಂತದಲ್ಲೂ ಕೂಡ ಇವತ್ತು ಮೌಲ್ಯಗಳನ್ನು ಬಿಟ್ಟು ಮನುಷ್ಯ ಬದುಕ್ಲಿಕ್ಕಾಗಲ್ಲ. ಹಾಗಾಗಿ ಈ ವಾತಾವರಣದಲ್ಲಿ ನಾವು ಎಲ್ಲೇ ಹೋಗ್ಲಿ ನಮ್ಮ ಶಾಲೆಯ ಆವರಣದಲ್ಲಿ ನನ್ ಮಕ್ಳಿಗೆ ಮೊದಲು ಕಲ್ಸ್ತಕ್ಕಂಥದ್ದೇ ಅದು ಒಂದು ಶಿಸ್ತಾಗ್ ಬರ್ಬೇಕು, ಮತ್ತೆ ಶಾಲಾ ವಾತಾವರಣವನ್ನ, ಪರಿಸರವನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು.
ಹೌದು.
ಇವತ್ತು ಇವ್ರಿಗೆ ಜೀವನದ ಒಂದು ಕೌಶಲ್ಯ ಅಂತ ಹೇಳ್ಬೋದು. ಯಾಕೆಂದ್ರೆ ಮುಂದಿನ ಜೀವನದಲ್ಲಿ ಅವರು ನಾವಿಲ್ಲಿ ಹೇಗ್ ಕಲಿಸ್ತೀವೋ ಅದನ್ನ ತನ್ನ ಜೀವನದಲ್ಲಿ ಮುಂದೆ ಅಳವಡಿಸ್ಕೊಳ್ತಾರೆ. ಹಾಗಾಗಿ ನಾನು ಶಾಲಾ ವಾತಾವರಣವನ್ನ ಮತ್ತು ಶಾಲೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಹೆಚ್ಚಿನ ಒಂದು ಆದ್ಯತೆಯನ್ನ ಕೊಡ್ತೀನಿ ಮೇಡಮ್. ಯಾಕೆ ಅಂತಂದ್ರೆ ಮಕ್ಕಳಲ್ಲಿ ಆ ಒಂದು ನಿಟ್ಟಿನಲ್ಲಿ ನಾವು ಸಾಗ್ಲಿಲ್ಲ ಅಂತ ಅಂದಾಗ ನಾವು ಹೇಗಿರ್ತೀವೋ ಅಲ್ಲಿನ ಮಕ್ಳುಗಳು ಕೂಡ ಅದೇ ರೀತಿಯಾಗಿ ತನ್ನ ಮುಂದಿನ ಜೀವನದಲ್ಲಿ ಮುಂದೆ ಬರ್ತವೆ. ಹಾಗಾಗ್ಬಾರ್ದು ಅಂತ ಹೇಳ್ಬಿಟ್ಟು ನಾನು ಹೆಚ್ಚಿನ ಒತ್ತನ್ನ ಸ್ವಚ್ಛತೆ ಮತ್ತು ಶಿಸ್ತು ಈ ಒಂದು ಮೌಲ್ಯಗಳಿಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾ ಇದ್ದೀನಿ.
ಸೂಪರ್ ಮೇಡಮ್. ಇದು ಮಕ್ಕಳೆಲ್ಲ ತುಂಬಾ ಖುಷಿಯಾಗಿದಾರಾ ಈ ಇದಕ್ಕೆಲ್ಲ?
ತುಂಬಾ ಖುಷಿಯಾಗಿದ್ದಾರೆ ಮೇಡಮ್, ತುಂಬಾ ಖುಷಿಯಾಗಿದ್ದಾರೆ. ಸಂತೋಷವಾಗಿ ಶಾಲೆಗೆ ಬರ್ತಾರೆ, ಕಲಿತಾರೆ. ನಮ್ ಶಾಲೆ ಮಕ್ಳುಗಳು ಇಲ್ಲಿ ನಮ್ಮ ಕ್ಲಸ್ಟರ್ ಹಂತದಿಂದ ಹಿಡಿದು ಪ್ರತಿಭಾ ಕಾರಂಜಿ ಇಂಥ ಎಲ್ಲಾ ಕಾರ್ಯಕ್ರಮಗಳಲ್ಲಿ ಹೆಚ್ಚಿನ ಒಂದು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರತಿ ಹಂತದಲ್ಲೂ ಕೂಡ ನಮ್ಮ ಕ್ಲಸ್ಟರ್ಗೆ ನಮ್ಮ ಶಾಲೆಯ ಮಕ್ಕಳೇ ಹೆಚ್ಚಿನ ಒಂದು ಪ್ರಶಸ್ತಿಗಳನ್ನು ಪಡೆದು ಶಾಲೆ ಕೀರ್ತಿ ತಂದಿದ್ದಾರೆ. ಡಾಕ್ಟರ್ಸ್ ಆಗಿದ್ದಾರೆ, ಕೆಲವರು ಇಂಜಿನಿಯರ್ಸ್ ಆಗಿದ್ದಾರೆ, MSc, B.Ed, double ಗ್ರಾಜುಯೇಟ್ಗಳಾಗಿದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಕೆಲಸಗಳಲ್ಲೂ ಕೂಡ ಇದ್ದಾರೆ.
ಹಾ.
ಹಾಗಾಗಿ ಅಂತಹ ಮಕ್ಕಳುಗಳನ್ನ ಈ ಒಂದು ಶಾಲೆಯಿಂದ ನಾವು ಕಳಿಸಿದ್ದೀವಿ. ಮತ್ತೆ ನಮ್ಮ ಶಾಲೆಯ ಮಕ್ಕಳು ಅಂತ ಹೇಳ್ಕೊಳ್ಳೋದಕ್ಕೂ ಕೂಡ ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಮೇಡಮ್.
ನೀವ್ ಈ ಶಾಲೆಗ್ ಬಂದಾಗ ಇದ್ರದ್ದು ವ್ಯವಸ್ಥೆ ಎಲ್ಲ ಅಷ್ಟೇನ್ ಇರ್ಲಿಲ್ಲ ಅಂತ ಹೇಳ್ತಾ ಇದ್ರಿ. ಈಗೆಲ್ಲ ಚೆನ್ನಾಗಿ ಒಂದೊಂದೇ ವ್ಯವಸ್ಥೆ ಎಲ್ಲ ಇಷ್ಟು ಚೆನ್ನಾಗಿ ಮಾಡಿದೀರಾ. ಸೊ ಯಾರ್ದೆಲ್ಲ ಸಹಾಯ ತಗೊಂಡು ಈ ತರ ವ್ಯವಸ್ಥೆ ಇದೆಲ್ಲ ಮಾಡಿದ್ರಿ ಮೇಡಮ್?
ಹೌದು ಮೇಡಮ್, ನಾನು ಈ ಶಾಲೆಗೆ ಬಂದಾಗ ನಾನು ಮೊದಲೇ ಹೇಳ್ದಂಗೆ ಅನೇಕ ಭೌತಿಕ ಸೌಲಭ್ಯಗಳ ಕೊರತೆ ಇತ್ತು. ಶಾಲಾ ಕಟ್ಟಡಗಳೆಲ್ಲ ಬೀಳೋ ಒಂದು ಸ್ಥಿತಿಯಲ್ಲಿತ್ತು, ಎಲ್ಲಾ ಕಡೆ ನೀರ್ ಸೋರ್ತಾ ಇತ್ತು, ಮತ್ತೆ ಶೌಚಾಲಯ ವ್ಯವಸ್ಥೆ ಇರ್ಲಿಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇರ್ಲಿಲ್ಲ.
ಓ.
ಮತ್ತೆ ಈಗ ಅವನ್ನೆಲ್ಲ ನಾವು ನೋಡಿದಾಗ ಮೊದಲು ನಾವು ಭೌತಿಕವಾಗಿ ಬೇಕಾಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಮಾಡ್ಕೊಳ್ಳೋಣ ಅನ್ಕೊಂಡು ಅನೇಕ ಜನ ದಾನಿಗಳನ್ನ ನಾನು ಸಂಪರ್ಕ ಮಾಡಿದಾಗ ಮೊಟ್ಟ ಮೊದಲನೇದಾಗಿ ನನ್ಗೆ ರೋಟರಿ ಬೆಂಗಳೂರು ಇಂಟರ್ನ್ಯಾಷನಲ್ ಒಂದು ರೋಟರಿ ಸಂಸ್ಥೆಯವ್ರ ಕಡೆಯಿಂದ ಎಲ್ಲ ಪೂರ್ಣವಾಗಿ ರಿಪೇರಿ ಮತ್ತೆ ಶೌಚಾಲಯಗಳನ್ನ, ಕುಡಿಯೋ ನೀರಿನ ವ್ಯವಸ್ಥೆಯನ್ನ, ಇದನ್ನೆಲ್ಲ ಆ ಒಂದು ಸಹಕಾರವನ್ನ ರೋಟರಿಯವರ ಸಹಕಾರವನ್ನು ಪಡ್ಕೊಂಡೆ.
ಓಕೆ.
ಮತ್ತೆ ಇನ್ನೊಂದು ಬೆಂಗಳೂರು ವೆಸ್ಟ್ ರೋಟರಿ ಅವರ ಕಡೆಯಿಂದನೂ ಕೂಡ ನಾನು ಈ ಶಾಲೆ ಮಕ್ಕಳಿಗೆ ಯೂನಿಫಾರ್ಮ್ಸ್ ಇರ್ಬೋದು, ನಲಿಕಲಿ ಮಕ್ಕಳಿಗೆ ಟೇಬಲ್ಸ್, ಚೇರ್ಸ್ ಇರ್ಬೋದು, ಇಂಥವನ್ನೆಲ್ಲ ಅವ್ರ ಕಡೆ ಸಹಕಾರನು ಕೂಡ ಪಡ್ಕೊಂಡೆ. ಮತ್ತೆ ನಮ್ಮ ಗೋವಿಂದಪುರ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಮಕ್ಕಳಿಗೆ ಡೆಸ್ಕ್ಗಳಿರ್ಬೋದು, ಚೇರ್ಸ್ ಇರ್ಬೋದು, ಟೇಬಲ್ಸ್ ಇರ್ಬೋದು, ಅಂತವನ್ನೆಲ್ಲ ಪಡ್ಕೊಂಡೆ. ನಮ್ಮ ದಾಬಸ್ಪೇಟೆ LM company ಅಂತ ಇದೆ ಮೇಡಮ್, ಅಲ್ಲಿನವರ ಒಂದು ಸಹಕಾರವನ್ನು ಪಡ್ಕೊಂಡು ಮೇಲ್ಗಡೆ ಶೀಟು ಮಕ್ಳಿಗೆ ಪ್ರೇಯರ್ ಆಗ್ಬೇಕಾದ್ರೆ ತುಂಬಾ ಬಿಸಿಲು ಮತ್ತೆ ಧೂಳು ನೆಲದಲ್ಲೆಲ್ಲ ಇತ್ತು.
ಓಕೆ. ಹ್ಮ್.
ಈ ಕಾಂಕ್ರೀಟ್ ಇರ್ಬೋದು, ಮೇಲ್ಗಡೆ ಶೀಟ್ ಹಾಕ್ಸಿದಿರ್ಬೋದು, ಈ ಒಂದು ವೇದಿಕೆ ಇರ್ಬೋದು, ಇದನ್ನೆಲ್ಲವನ್ನು ಕೂಡ ನಾವು ದಾಬಸ್ಪೇಟೆಯ LM ಕಂಪ್ನಿಯವರ ಸಹಕಾರದಿಂದ ನಾವು ಪಡ್ಕೊಂಡು, ಅದೇ ರೀತಿಯಾಗಿ ಇಲ್ಲಿ ಏನು ನಾವು ಈ ಶಾಲೆಯ ಆವರಣದಲ್ಲಿ ಪೂರ್ಣವಾಗಿ ನಾವು ಟೈಲ್ಸ್ ವ್ಯವಸ್ಥೆಯನ್ನು ಮಾಡಿದೀವಿ. ಆ ಟೈಲ್ಸ್ ವ್ಯವಸ್ಥೆಯನ್ನ ಬೆಂಗಳೂರಿನ ವೆಸ್ಟ್ ರೋಟರಿ ಕ್ಲಬ್ನವರು ಕೂಡ ಆ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕೆನರಾ ಬ್ಯಾಂಕ್ can finance ಕಡೆಯಿಂದ ಶೌಚಾಲಯಗಳು ಮತ್ತೆ ಒಂದು ಸ್ಕೂಲ್ ಬಿಲ್ಡಿಂಗ್ ಅನ್ನ ಕಟ್ಟಿಸ್ಕೊಟ್ಟಿದ್ದಾರೆ. ಜೊತೆಗೆ ನಮ್ಮ ಈ ದಾಬಸ್ಪೇಟೆಯ ಲಿಂಡೆ ಕಂಪ್ನಿ ಅಂತ ಇದೆ ಮೇಡಮ್, ಆ ಕಂಪ್ನಿಯವರು ಕೂಡ ಒಂದು ಚಿಕ್ಕದಾದಂತಹ ಒಂದು ಲೈಬ್ರರಿ ರೂಮು ಮತ್ತೆ ಅದಕ್ಕೆ ಬೇಕಾದಂತಹ ಸಲಕರಣೆಗಳು ಮತ್ತೆ ಒಂದು ಶುದ್ಧ ಕುಡಿಯುವ ನೀರಿನ ಘಟಕ ಮತ್ತೆ ಸ್ಮಾರ್ಟ್ ಕ್ಲಾಸ್ಗೆ ಅವಶ್ಯಕವಾಗಿರ್ತಕ್ಕಂತ ಒಂದು ಎಜುಕೇಶನಲ್ ಪ್ಯಾನಲ್ ಇಂಥದನ್ನೆಲ್ಲ ಅವರು ಕೂಡ ಒಂದು ಸಹಕಾರವನ್ನ ಕೊಟ್ಟಿದ್ದಾರೆ.
ಓಕೆ.
ಅದ್ರ ಜೊತೆಗೆ ನಮ್ಮ ನಿಡ್ವಂದದ ಹತ್ರ ಒಂದು ತ್ರಿವೇಣಿ ಟರ್ಬೈನ್ಸ್ ಅಂತ ಒಂದು ಕಂಪ್ನಿ ಇದೆ, ಅವರು ಕೂಡ ನಮ್ಮ ಶಾಲೆಗೆ ಮಕ್ಕಳಿಗೆ ಕಲಿಕೆಗೆ ಉಪಯೋಗ ಆಗ್ತಕ್ಕಂತ ಇದು ಗ್ರಂಥಾಲಯ ಮತ್ತೆ ವಿಜ್ಞಾನದ ಉಪಕರಣಗಳು, ಜೊತೆಗೆ ಮಕ್ಕಳಿಗೆ ರೌಂಡ್ ಟೇಬಲ್ಸು, ಚೇರ್ಸು, ಹಾಗೆ ಆಟೋಪಕರಣಗಳು, ಆಮೇಲೆ ಇನ್ನಷ್ಟು ಸಾಮಗ್ರಿಗಳನ್ನ ಅವರು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಈ ಎಲ್ಲಾ ವ್ಯವಸ್ಥೆಗೆ ಮುಖ್ಯವಾಗಿ ನಮ್ಮ ಶಾಲೆಯ ಶಿಕ್ಷಕರು ಇರ್ಬೋದು, ನಮ್ಮ ಗ್ರಾಮಸ್ಥರು ಇರ್ಬೋದು, ನಮ್ಮ SDMC ಕಮಿಟಿಯವರು ಇರ್ಬೋದು, ಇವರೆಲ್ಲರೂ ಕೂಡ ತುಂಬಾ ಸಹಕಾರವನ್ನ ಕೊಡ್ತಾ ಇರೋದ್ರಿಂದ ಇವೆಲ್ಲ ಸೌಲಭ್ಯಗಳನ್ನು ಮಾಡ್ಕೊಂಡು ಇವತ್ತು ಈ ಒಂದು ಮಾದರಿ ಶಾಲೆಯನ್ನಾಗಿ ಮಾಡ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ನಾನು ಸಾಕ್ತಾ ಇದ್ದೀನಿ. ಜೊತೆಗೆ ನಮ್ಮ ಸುಂದರವಾದಂತಹ ಶಾಲಾ ಕೈತೋಟವನ್ನ ನಮ್ಮ ಪೋಷಕರುಗಳು ಒಂದು ಸಹಕಾರದಿಂದ ಮತ್ತೆ ಶಿಕ್ಷಕರು ಮತ್ತೆ ಪೋಷಕರ ಒಂದು ಸಹಕಾರದಿಂದ ಈ ಒಂದು ಶಾಲಾ ಕೈತೋಟವನ್ನು ಕೂಡ ನಾವು ಮಾಡ್ಕೊಂಡಿದೀವಿ. ಇದರಲ್ಲೇ ಸುಮಾರು ಒಂದು 40 ಔಷಧಿ ಸಸ್ಯಗಳಿದಾವೆ. ಆ ಔಷಧಿ ಸಸ್ಯಗಳ ಬಗ್ಗೆ ಮಕ್ಕಳುಗಳೇ ಕೂಡ ಎಲ್ಲ ತಿಳ್ಕೊಂಡಿದ್ದಾರೆ, ಅದ್ರ ಬಗ್ಗೆ ವಿವರಣೆ ಕೂಡ ಮಾಡ್ತಾರೆ, ಮತ್ತೆ ಅದರ ಒಂದು ಉಪಯೋಗವನ್ನು ಕೂಡ ಮಕ್ಕಳು ಪಡ್ಕೊಳ್ತಾ ಇದ್ದಾವೆ ಮೇಡಮ್.
Super madam. Madam, ನೀವು ಇಷ್ಟೆಲ್ಲ ಸಾಧನೆ ಮಾಡಬೇಕು, ಮತ್ತೆ ಈ ಸ್ಕೂಲಲ್ಲಿ ಎಕ್ಸ್ಟ್ರಾ ಕೆಲಸಗಳು ಆಗುತ್ತೆ, ಮತ್ತೆ ನೀವು ಹೇಳಿದ್ರೆ ಎಷ್ಟೊಂದು ಫೌಂಡೇಶನ್ಸ್ ಕಡೆಯಿಂದ ಎಲ್ಲ ನಿಮ್ಗೆ ವ್ಯವಸ್ಥೆ ಆಯ್ತು ಅಂತ. ನೀವು ಅವ್ರನ್ನೆಲ್ಲ ಅಪ್ರೋಚ್ ಮಾಡ್ಬೇಕಂದ್ರೆ ಸ್ಕೂಲ್ ಮುಗಿದ್ಮೇಲೆ ಹೋಗಿ ಮಾಡ್ಬೇಕು.
ಹೌದು
ಸೊ ನಿಮ್ ಸ್ಕೂಲಿಂದ ಅಂತೂ ಸಪೋರ್ಟ್ ಇರುತ್ತೆ, ಮತ್ತೆ ನಿಮ್ ಫ್ಯಾಮಿಲಿ ಸಪೋರ್ಟ್ ಯಾವ ತರ ಇದೆ ಮೇಡಮ್ ಇದಕ್ಕೆ? ಫ್ಯಾಮಿಲಿನೂ ಸಪೋರ್ಟ್ ಕೊಟ್ರೆ ಖುಷಿ ಖುಷಿಯಾಗಿ ಕೆಲಸಗಳು ಆಗತ್ತೆ. ಸೊ ಫ್ಯಾಮಿಲಿ ಸಪೋರ್ಟ್.
ಹೌದು ಮೇಡಮ್, ಹೌದು ಹೌದು ಮೇಡಮ್. ನಮ್ಗೆ ಶಾಲೆಯಲ್ಲಿ ಎಷ್ಟು ಶಿಕ್ಷಕರಿರ್ಬೋದು, ಪೋಷಕರಿರ್ಬೋದು, ಎಷ್ಟು ರೀತಿಯಾಗಿ ನಮ್ಮ ಒಂದು ಉತ್ತಮ ಬಾಂಧವ್ಯ ಇರುತ್ತೋ ಅದೇ ರೀತಿಯಾಗಿ ನಮ್ಮ ಕುಟುಂಬ, ನಮ್ಮ ಫ್ಯಾಮಿಲಿನೂ ಕೂಡ ಹಾಗೆ ಇದ್ರೆ ನಾವೀಗೆಲ್ಲ ಮಾಡ್ಲಿಕ್ಕೆ ಸಾಧ್ಯ.
ಹೌದು,
ಹಾಗಾಗಿ ನನ್ನ ಕುಟುಂಬದವರು ಕೂಡ ಇಂತಹ ನನ್ನ ಒಂದು ಕೆಲಸ ಕಾರ್ಯಗಳಿಗೆ, ಯಾಕೆ ಅಂತಂದ್ರೆ ನಾನು ಶಾಲೆಯ ಸಮಯ ಅಂತ ಅಂತ ನಾನು ಕೆಲಸ ಮಾಡೋದು ಕಡಿಮೆ, ಬಟ್ ಶಾಲೆಯ ಅವಧಿಯ ನಂತರ ಇನ್ನೂ ಹೆಚ್ಚಿನ ಕೆಲಸಗಳನ್ನ, ಇವಾಗ ನಮ್ಮ ಶಾಲೆಯಲ್ಲಿ ಒಂದ್ ಕೆಲಸ ಒಂದ್ ವರ್ಕ್ ನಡೀತಾ ಇದೆ ಅಂತಂದ್ರೆ ಸುಮಾರು ದಿನಗಳ ಕಾಲ ನಾನು 6 ಗಂಟೆ 7 ಗಂಟೆವರೆಗೂ ಕೂಡ ಇಲ್ಲೇ ಶಾಲೆಯಲ್ಲೇ ಇದ್ದು ಕೆಲಸವನ್ನ ಮುಗಿಸೋಗಿರ್ತಕ್ಕಂತ ಸಮಯಗಳು ಬೇಕಾದಷ್ಟಿದೆ. ಯಾಕೆ ಅಂದ್ರೆ ಇವೆಲ್ಲಾ ನಾವು ಪ್ರಗತಿಯನ್ನ ನಾವು ಕಾಣ್ಬೇಕು ಅಂತ ಅಂದಾಗ ಇಲ್ಲಿ ನಡೀತಾ ಇದ್ದಂತಹ ಕೆಲಸ ಕಾರ್ಯಗಳ ಮಧ್ಯದಲ್ಲಿ ನಾನು ಶಾಲೆ ಅವಧಿ ಮುಗೀತು, ನನಗ್ 4:15 ಆಯ್ತು, ನಾನು ಮನೆಗೆ ಹೋಗ್ತೀನಿ ಅಂತ ಅಂದ್ರೆ ಕಷ್ಟ ಮೇಡಮ್.
ಯಾಕಂದ್ರೆ ಅವ್ರು
ಫ್ಯಾಮಿಲಿಯಲ್ಲೂ ಕೂಡ ಸಹಕಾರ ಇದೆ ಮೇಡಮ್. ಯಾಕೆಂದ್ರೆ ಈ ಕೆಲವು ಹೊತ್ತುಗಳು ನಾವು ಹೆಚ್ಚಿನ ಸಮಯವನ್ನ ಇಲ್ಲಿ ಶಾಲೆಯಲ್ಲಿ ಕಳಿಬೇಕಾಗ್ತದೆ ಕೆಲಸ ಕಾರ್ಯಗಳಿದ್ದಾಗ.
ಹೌದು.
ಒಂದು ಉದಾಹರಣೆ ಹೇಳ್ತೀನಿ ಮೇಡಮ್, ಇದಕ್ಕೆಲ್ಲ ನಾನು 5100 ಚದರ ಅಡಿ ಅಷ್ಟು ಟೈಲ್ಸ್ ಅನ್ನ ಹಾಕ್ಸಿದ್ದೀನಿ ನೆಲಕ್ಕೆ.
ಹ್ಮ್.
ಆ ಸಂದರ್ಭ ಹೇಗಿತ್ತು ಅಂದ್ರೆ, ಯಾವಾಗ ಕೋವಿಡ್ ಸಮಯ, ಆ ಕೋವಿಡ್ ಸಮಯದಲ್ಲಿ ಬೆಂಗಳೂರಿನಿಂದ ಕೆಲಸದವ್ರನ್ನ ಇಲ್ಲಿ ಕರ್ಸಿದ್ದು ಟೈಲ್ಸ್ ಹಾಕ್ಲಿಕ್ಕೆ ಅಂತ.
ಓಕೆ.
ಆ ಒಂದ್ ಸಂದರ್ಭದಲ್ಲಿ ಈ ಊರ್ನಲ್ಲೂ ಸುಮಾರು 7-8 ಜನ ಕೋವಿಡ್ ಇತ್ತು.
ಓ.
ಅಂತ ಸಂದರ್ಭದಲ್ಲಿ ನಾನು ಸುಮಾರು 29 ದಿನಗಳ ಕಾಲ ಬೇಸಿಗೆ ರಜಾ, ಆ ಬೇಸಿಗೆ ರಜದಲ್ಲಿ ಟೈಲ್ಸ್ ಹಾಕ್ಸಿದ್ ನಾವು.
ಓಕೆ.
ಆ 29 ದಿನಗಳ ಕಾಲ ನಾನು ಬೇಸಿಗೆ ರಜದಲ್ಲಿ ಒಂದು ದಿನನೂ ಮನೆಯಲ್ಲಿ ಇರದೆ ಪ್ರತಿ ದಿನ ಒಂದು ಶಿಕ್ಷಕರ ಒಂದು, ನಾನು ಶಿಕ್ಷಕಿ ಅಂತ ಒಂದು ಬ್ಯಾಡ್ಜ್ ಮಾಡಿಸಿ ಹಾಕೊಂಡು, ಅಲ್ಲಿ ಪೊಲೀಸ್ನವ್ರು ಏನಾದ್ರು ಹಿಡಿದ್ರೆ ಅವ್ರುಗಳಿಗೆ ನಾನು ತೋರ್ಸ್ಕೊಂಡು, ಇಲ್ಲಿನ ಫೋಟೋಸ್ ತೋರ್ಸ್ಕೊಂಡು ಕೆಲಸ ನಡೀತಾ ಇರೋದ, ನಾನೊಬ್ಬ ಶಿಕ್ಷಕಿ, ನನ್ನ ಶಾಲೆಯಲ್ಲಿ ಈ ತರ ಕೆಲಸ ನಡೀತಾ ಇದೆ, ನಾನು ಪ್ರತಿದಿನ ಹೋಗ್ಲೇಬೇಕು ಅಂತ ಅನ್ಬಿಟ್ಟು ಪ್ರತಿದಿನ ಇಲ್ಲಿ ಬರ್ತಾ ಇದ್ದೆ ಮೇಡಮ್.
ಹ್ಮ್. ಹ್ಮ್.
ಅಂತಹ ಸಂದರ್ಭಗಳಲ್ಲೂ ಕೂಡ ನನ್ನ ಮನೆಯಲ್ಲಿ ನನ್ನನ್ನ ಈ ಒಂದು ಕೆಲಸ ಕಾರ್ಯಗಳಿಗೆ ಕಳಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಇವತ್ತು ನಾನು ನನ್ನ ಮನೆಯವ್ರಿಗೆ, ನನ್ನ ಮಕ್ಳಿಗೆ ನಿಜವಾಗ್ಲೂ ನಾನು ಕೃತಜ್ಞತೆಗಳನ್ನು ಹೇಳ್ಬೇಕು. ಯಾಕೆಂದ್ರೆ ನನ್ನ ಮನೆಯವರು ಕೂಡ ನಾವೊಬ್ಬ ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿದ್ರು ನಮ್ಮ ಮನೆಯವರು. ಜೊತೆಗೆ ನನ್ನ 2 ಹೆಣ್ಮಕ್ಳಿದಾವೆ ಮೇಡಮ್. 2 ಹೆಣ್ಮಕ್ಳು ಕೂಡ, ದೊಡ್ಡ ಮಗಳು ಇವತ್ತು ಡಾಕ್ಟರ್ ಆಗಿ ಒಂದು ಸ್ವಂತ ಒಂದು ತುಮಕೂರಿನಲ್ಲಿ ಅವ್ರದೇ ಆದಂತ ಒಂದು ನರ್ಸಿಂಗ್ ಹೋಮ್ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾಳೆ. ಇನ್ನೊಬ್ಬ ಮಗಳು ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾಳೆ. ಅವ್ರು ಎಲ್ಲರ ಒಂದು ಸಹಕಾರ ಇತ್ತು ಮೇಡಮ್. ಇಲ್ಲ ಅಂತ ಅಂದಿದ್ರೆ ನಾನು ಇಷ್ಟೆಲ್ಲ ಕೆಲಸಗಳನ್ನ ನಿಭಾಯಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅವರುಗಳ ಸಹಕಾರದಿಂದ ಮತ್ತೆ ನಮ್ಮ ಗ್ರಾಮಸ್ಥರ ಸಹಕಾರದಿಂದ, ನಮ್ಮ ಶಿಕ್ಷಕರು, ಮುಖ್ಯವಾಗಿ ನಮ್ಮ ಶಿಕ್ಷಕರು ತುಂಬಾ ಒಳ್ಳೆ ಉತ್ತಮವಾದಂತಹ ಶಿಕ್ಷಕರು. ನಾವ್ ಏನೇ ಕೆಲಸ ಮಾಡೋದಕ್ಕೆ ನಾನು ಪ್ರಯತ್ನ ಪಟ್ರು ಆಯ್ತು ಮಾಡೋಣ ಮೇಡಮ್, ಆಯ್ತು ಮಾಡಿ ಮೇಡಮ್ ಅಂತ ಪ್ರತಿಯೊಬ್ರು ನನಗೆ ಸಹಕಾರ ಕೊಟ್ಟಿದ್ರೆ, ಎಲ್ಲದಕ್ಕಿಂತ ಹೆಚ್ಚಿನಾಗಿ ನನ್ನ ಮಕ್ಕಳು ಪ್ರತಿ ಕೆಲಸ ಕಾರ್ಯಗಳಲ್ಲೂ ನನ್ನ ಮಕ್ಕಳುಗಳು ನನ್ನ ಜೊತೆಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾವೆ.
ಸ್ಕೂಲ್ ಮಕ್ಳು.
ನಮ್ಮ ಶಾಲಾ ಮಕ್ಳುಗಳು ಇರ್ಬೋದು, ನನ್ನ ಸ್ವಂತ ಮಕ್ಳು ಇರ್ಬೋದು, ಪ್ರತಿಯೊಬ್ರು ಕೈ ಜೋಡಿಸಿರೋದ್ರಿಂದ ಈ ಒಂದು ಕೆಲಸ ಆಗಿದೆ ಹೊರತು ನನ್ನೊಬ್ಳಿಂದ ಅಂತೂ ಸಾಧ್ಯವಿಲ್ಲ. ಯಾಕೆಂದ್ರೆ ಯಾವುದೇ ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡಿಯಕ್ ಸಾಧ್ಯ ಇಲ್ಲ, ಎರಡ್ ಕೈ ಸೇರಿದ್ರೆ ಚಪ್ಪಾಳೆ. ಹಾಗಾಗಿ ಎಲ್ಲರ ಒಂದು ಸಹಕಾರ ಇದಕ್ಕಿದೆ. ಆ ಎಲ್ಲಾ ಭಾಗಿದಾರರಿಗೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಮೂಲಕ ನಿಜವಾಗ್ಲೂ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಹಾಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಕೂಡ ಇಷ್ಟಪಡ್ತೇನೆ.
ಮೇಡಮ್, ನೀವು ಇಷ್ಟೆಲ್ಲ ಸಾಧನೆ ಮಾಡಿದೀರಾ ಮತ್ತೆ ಇಷ್ಟು ಸ್ಕೂಲ್ನ ಡೆವಲಪ್ ಮಾಡಿದೀರಾ ಅಂದ್ರೆ ಖಂಡಿತ ನಿಮ್ಗೆ ಅವಾರ್ಡ್ಸ್ ಎಲ್ಲ ಬಂದಿರುತ್ತೆ, ಮತ್ತೆ ಸ್ಕೂಲ್ಗೂ ಅವಾರ್ಡ್ಸ್ ಬಂದಿರುತ್ತೆ, ಮಕ್ಳಿಗೂ ಸಾಕಷ್ಟು ಪ್ರೈಸಸ್ ಗೆದ್ದಿರ್ತಾರೆ. ಸೊ ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಮೇಡಮ್.
ಹಾ ಮೇಡಮ್, ನನ್ನ ಇಷ್ಟು ವರ್ಷ ಸರ್ವಿಸ್ನಲ್ಲಿ ನಮ್ಮ ಶಾಲೆಗೂ ಕೂಡ ಸುಮಾರು ಅವಾರ್ಡ್ ಬಂದಿದೆ.
Okay,
ಜೊತೆಗೆ ನನ್ಗೂ ವೈಯಕ್ತಿಕವಾಗಿ ಸರ್ಕಾರದಿಂದನೂ ಕೂಡ ಬಂದಿದೆ, ಮತ್ತೆ ಸಂಘ ಸಂಸ್ಥೆಗಳಿಂದನೂ ಬಂದಿದೆ.
super.
ಮುಖ್ಯವಾಗಿ ನಮ್ಮ ಶಾಲೆಗೆ, ಈ ಒಂದು ಶಾಲೆಗೆ ಇವಾಗ ಒಂದು ಬೆಸ್ಟ್ ಸ್ಕೂಲ್ ಅಂತ ಒಂದು ಅವಾರ್ಡ್ ಬಂದಿದೆ. ಬೆಸ್ಟ್ ಸ್ಕೂಲ್ ಅವಾರ್ಡ್ ಬಂದಿರತಕ್ಕಂಥದನ್ನ ಈ ರೀತಿ ಬೆಸ್ಟ್ ಸ್ಕೂಲ್ ಅವಾರ್ಡ್ ಅಂತಕ್ಕಂಥದ್ದು ಸಿಕ್ಕಿದೆ. ಜೊತೆಗೆ ಉತ್ತಮ ಹಸಿರು ನೈರ್ಮಲ್ಯ ಶಾಲಾ ಪ್ರಶಸ್ತಿ ಅಂತ ಕೂಡ ಈ ಶಾಲೆಗೆ ಬಂದಿದೆ. ಅದ್ರ ಜೊತೆಗೆ ಪರಿಸರ ಮಾಲಿನ್ಯ ಇಲಾಖೆಯವರ ಕಡೆಯಿಂದ ಉತ್ತಮ ಪರಿಸರ ಮಿತ್ರ ಶಾಲೆ ಅಂತಕ್ಕಂಥ ಒಂದು ಅವಾರ್ಡ್ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದು 30,000 ರೂಪಾಯಿ ನಗದು ಬಹುಮಾನವನ್ನ ಪಡೆದಿರ್ತಾರೆ. ಹಾಗೆ ಈ ಒಂದು ಹಸಿರು ನೈರ್ಮಲ್ಯ ಪ್ರಶಸ್ತಿ ಮದ್ದೇನಹಳ್ಳಿ ಸಾಯಿ ಟ್ರಸ್ಟ್ ಅವರ ಕಡೆಯಿಂದ ಒಂದು ಉತ್ತಮ ರಾಜ್ಯ ಮಟ್ಟದ ಒಂದು ಪ್ರಶಸ್ತಿ ಕೂಡ ಬಂದಿದೆ. ಹೀಗೆ ಶಾಲೆಗೆ ಸುಮಾರು ಉತ್ತಮ ನಲಿಕಲಿ ಶಾಲೆ, ಉತ್ತಮ ಬೆಸ್ಟ್ SDMC ಶಾಲೆ, ಈ ರೀತಿಯಾಗಿ ಸುಮಾರು ಪ್ರಶಸ್ತಿಗಳು ಶಾಲೆಗೂ ಕೂಡ ಬಂದಿದೆ. ಜೊತೆಗೆ ನನಗೂ ಕೂಡ ಈ ಒಂದು ಇಲಾಖೆ ಮತ್ತು ಸರ್ಕಾರದ ವತಿಯಿಂದ ಗ್ರಾಮ ಪಂಚಾಯಿತಿ ಮಟ್ಟದಿಂದ ಹಿಡಿದು ಜನಮೆಚ್ಚಿದ ಶಿಕ್ಷಕ ಪ್ರಶಸ್ತಿ ಇರ್ಬೋದು, ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ, ಜಿಲ್ಲಾ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ, ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಮತ್ತೆ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಬಂದಿದೆ. 2010ರಲ್ಲಿ ನನಗೆ ರಾಷ್ಟ್ರ ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿ ಶ್ರೀಮತಿ ರಾಷ್ಟ್ರಪತಿಯವರಾದಂತಹ ಪ್ರತಿಭಾ ಪಾಟೀಲ್ ರವರಿಂದ ಪಡ್ಕೊಂಡಿದ್ದೀನಿ ಮೇಡಮ್. ಆ ಒಂದು ಇದನ್ನು ಕೂಡ ತಾವು ನೋಡ್ಬೋದು ಇಲ್ಲಿ. ಜೊತೆಗೆ 2022ರಲ್ಲಿ ನನಗೆ Bharat virtual university peace of and education ಅಂತ ಆ ಒಂದು ಯೂನಿವರ್ಸಿಟಿಯಿಂದ ಶಿಕ್ಷಣ ಮತ್ತು ಸಾಮಾಜಿಕ ಕೆಲಸ ಕಾರ್ಯಗಳಿಗೋಸ್ಕರವಾಗಿ ಒಂದು ಗೌರವ ಡಾಕ್ಟರೇಟ್ ಕೂಡ ಬಂದಿದೆ ಮೇಡಮ್ ಇತ್ತೀಚೆಗೆ.
Super madam, congratulations.
Thanks madam, ಧನ್ಯವಾದಗಳು. ಅದ್ರ ಜೊತೆಗೆ ಅನೇಕ ಸಂಘ ಸಂಸ್ಥೆಯವರು ಸುಮಾರು ಪ್ರಶಸ್ತಿಗಳನ್ನ, ಹತ್ತಾರು ಪ್ರಶಸ್ತಿಗಳನ್ನ ನೀಡಿ ರಾಜ್ಯ ಮಟ್ಟದ ಪ್ರಶಸ್ತಿ, ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನು ಕೂಡ ಅನೇಕ ಸಂಘ ಸಂಸ್ಥೆಯವರು ನೀಡಿದ್ದಾರೆ. ಈ ಒಂದು ಚಾನಲ್ ಮೂಲಕ ಆ ಎಲ್ಲಾ ಸಂಘ ಸಂಸ್ಥೆಯವರಿಗೂ ಕೂಡ ನಾನು ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನೀವು ಬಂದು ಈ ಒಂದು ಗ್ರಾಮೀಣ ಪ್ರದೇಶದ ಅಷ್ಟು ದೂರದಿಂದ ಬಂದಂದು ಈ ಒಂದು ಶಾಲೆಯನ್ನ ಗುರುತಿಸಿ, ನಮ್ಮನ್ನ ಗುರುತಿಸಿ, ಈ ಒಂದು ಸುದ್ದಿಯನ್ನ ನಿಮ್ಮ ಒಂದು ಚಾನಲ್ ಮೂಲಕ ಬಿತ್ತರ ಮಾಡ್ತಾ ಇರೋದಕ್ಕೆ ನಿಮಗೂ ಕೂಡ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು ಮೇಡಮ್.
Thank you madam, ನಿಮ್ಗೂ ಧನ್ಯವಾದಗಳು. ಇಷ್ಟೊಂದು ಸುರಿಮಳೆ ಅವಾರ್ಡ್ಗಳನ್ನೆಲ್ಲ ತಗೊಂಡಿರೋ ಅಂತ ಸಾಧಕಿಯವ್ರ ಜೊತೆ ಕುತ್ಕೊಂಡು ನಾವು ಇವತ್ತು ನಮ್ಮ ಚಾನೆಲ್ ಅಲ್ಲಿ ನಿಮ್ದು ಪ್ರಸಾರ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಗೂ ತುಂಬಾ ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್, ಧನ್ಯವಾದಗಳು.
ಇದು ವಿಶ್ವ ಮಹಿಳಾ ದಿನಾಚರಣೆಗೆ ನೀವೇನೊಂದು ಸಂದೇಶ ಕೊಡ್ತೀರಾ? ಎಷ್ಟೋ ಜನ ಮಹಿಳೆಯರಿಗೆ ತುಂಬಾ ಟ್ಯಾಲೆಂಟ್ಸ್ ಇರುತ್ತೆ ಅವರಲ್ಲಿ, ಮತ್ ಆದ್ರೆ ಅವಕಾಶಗಳು ಸಿಕ್ಕಿರೋದಿಲ್ಲ.
ಹೌದು,
ಸೊ ನಿಮ್ಗೆ ಏನಾದ್ರೂ ಹೇಳ್ಬೇಕು ಅನ್ಸಿದ್ರೆ ಅದ್ರ ಬಗ್ಗೆ ದಯವಿಟ್ಟು ವೀಕ್ಷಕರಿಗೆ ಹೇಳಿ.
ಖಂಡಿತ ಮೇಡಮ್. ಆದಷ್ಟು ಹೆಣ್ಮಕ್ಳುಗಳು ಯಾವುದೇ ಭಯ ಪಡದೆ ಮುಂದೆ ಬರ್ಬೇಕು. ಯಾವುದೇ ಒಂದ್ ಕೆಲಸವನ್ನು ಮಾಡ್ತೀವಿ ಅಂತಂದ್ರೆ ಒಂದ್ ಕನಸನ್ನ ಕಾಣಬೇಕು. ಅವರು ತನ್ನದೇ ಆದಂತ ಒಂದ್ ಗುರಿ ಇಟ್ಕೊಂಡಿರ್ಬೇಕು. ಮುಖ್ಯವಾಗಿ ನಾನು ಕೆಲವ್ರನ್ನ ಜ್ಞಾಪಿಸ್ಕೊಳ್ಳೋದಾದ್ರೆ, ಅವತ್ತಿನ ಕಾಲದಲ್ಲೇ ಬ್ರಿಟಿಷರು ನಮ್ಗೆ ಸ್ವತಂತ್ರ ಬರೋದು ಪೂರ್ವಕದಲ್ಲೇ ಕೂಡ ಸಾವಿತ್ರಿಬಾಯಿ ಫುಲೆ ಅಂತಕ್ಕಂತ ಹೆಣ್ಣು ಮಗಳು, ಜ್ಯೋತಿಬಾ ಫುಲೆ ಅವರ ಪತ್ನಿ, ಆಕೆ ಎಷ್ಟು ಹೋರಾಟವನ್ನ ಮಾಡಿ ಅವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಕೂಡ ಶಿಕ್ಷಣ ಪಡಿಬೇಕು, ಹೆಣ್ಮಕ್ಳು ಕೂಡ ಸಮಾನತೆಯನ್ನ ಗಳಿಸ್ಕೊಳ್ಬೇಕು, ಮುಂದೆ ಬರ್ಬೇಕು ಅಂತ ಹೋರಾಟವನ್ನ ಮಾಡಿರ್ತಕ್ಕಂಥ ಹೆಣ್ಮಕ್ಳುಗಳನ್ನ ನಾವು ಎಷ್ಟೋ ಜನ ನೋಡಿದೀವಿ ಮೇಡಮ್. ಹೀಗೆ ಹತ್ತಾರು ಜನ ಇದ್ದಾರೆ. ಅಂತವ್ರ ಮಧ್ಯದಲ್ಲಿ ಇವತ್ತಿನ ದಿನದಲ್ಲಿ ಪ್ರಸ್ತುತ ಯುಗದಲ್ಲಿ ನಾವು ಎಲ್ಲಾ ಹೆಣ್ಮಕ್ಳು ಮುಂದೆ ಬರ್ಬೇಕು, ಎಲ್ಲಾ ಹೆಣ್ಮಕ್ಳುಗಳು ಕೂಡ ಧೈರ್ಯವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ಭಾಗವಹಿಸ್ಬೇಕು, ತನ್ನ ಗುರಿಯನ್ನ ಸಾಧನೆ ಮಾಡ್ಕೊಬೇಕು, ತನ್ನ ಕಾಲ್ ಮೇಲೆ ತಾನು ನಿಲ್ಬೇಕು. ಯಾವುದೇ ಹೆಣ್ಣು ಮಗು ಇನ್ನೂ ಹತ್ತಾರು ಜನಕ್ಕೆ ಒಂದು ಸ್ಫೂರ್ತಿಯ ಚಿಲುಮೆಯಾಗಿ ಮುಂದೆ ಬರ್ಬೇಕು ಅಂತಕ್ಕಂಥ ವಿಷಯವನ್ನ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟ. ಅಂದ್ರೆ ಇವತ್ತು ಯಾಂತ್ರಿಕ ಯುಗದಲ್ಲಿ ಎಲ್ಲಾ ರಂಗಗಳಲ್ಲೂ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲೂ ನೂರಾರು ಸಾವಿರಾರು ಲಕ್ಷಾಂತರ ಹೆಣ್ಮಕ್ಳುಗಳು ಇವತ್ತು ಮುಂದೆ ಬಂದಿರೋದನ್ನ ನಾವೆಲ್ಲ ನೋಡ್ತಾ ಇದೀವಿ. ನಮ್ಮಗಳಿಗೆ ಎಲ್ಲಾ ರೀತಿಯಾಗಿ ದೈಹಿಕವಾಗಿ ಮಾನಸಿಕವಾಗಿ ನಾವೆಲ್ಲ ಎಲ್ಲಾ ರೀತಿಯಾಗಿ ಚೆನ್ನಾಗಿದ್ರು ಕೂಡ ಒಂದು ಅಂಗವಿಕಲ ಹೆಣ್ಣು ಮಕ್ಳುಗಳು ಕೂಡ ಎಷ್ಟೊಂದು ಹೆಣ್ಣು ಮಕ್ಳುಗಳು ಸಾಧನೆ ಮಾಡಿದಾವೆ. ಕಾಲಿಂದ ಡ್ರಾಯಿಂಗ್ ಬರೀತವೆ, ಅದ್ರಲ್ಲೇ ಎಷ್ಟು ಉತ್ತಮವಾದಂತ ಸಾಧನೆ ಮಾಡಿದ್ದಾರೆ. ಅದ್ರ ಜೊತೆಗೆ ನಾವು ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಮಾಲತಿ ಹೊಳ್ಳ ಅಂತಕ್ಕಂತ ಮಹಿಳೆಯವರು ಎಷ್ಟು ಸಾಧನೆ ಮಾಡಿದ್ದಾರೆ ಇವತ್ತು ಅಂತಂದ್ರೆ, ಅವರು ಅಂಗವಿಕಲರಾಗಿದ್ರು ಕೂಡ, ಪೋಲಿಯೋ ಆಗಿ ಅವ್ರು ಅಂಗವಿಕಲರಾಗಿದ್ರು ಕೂಡ ಅವರು ಕ್ರೀಡಾ ಕ್ಷೇತ್ರದಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಸುಮಾರು 150ಕ್ಕೂ ಹೆಚ್ಚಿನ ಪ್ರಶಸ್ತಿ ಪದಕಗಳನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಅವ್ರಿಗೆ ಅರ್ಜುನ್ ಪ್ರಶಸ್ತಿ ಇರ್ಬೋದು, ಪದ್ಮಶ್ರೀ ಪ್ರಶಸ್ತಿ ಇರ್ಬೋದು ಬಂದಿದೆ. ಅಂತಹ ಒಂದು ಅಂಗವಿಕಲ ಮಕ್ಕಳಿಗೋಸ್ಕರನೇ ಅವರದೇ ಆದಂತಹ ಸ್ವತಃ ಖರ್ಚಿನಲ್ಲಿ ಮಾತೃ ಪ್ರತಿಷ್ಠಾನ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಕೊಂಡು ಅಂತಹ ಮಕ್ಕಳನ್ನ ಇವತ್ತು ಪೋಷಿಸ್ತಾ ಇದ್ದಾರೆ. ಅವ್ರು ಎಲ್ಲಾ ರೀತಿಯಾಗಿ ಎಲ್ರಿಗೂ ಮಾದರಿಯಾಗಿದ್ದಾರೆ. ಅಂತವ್ರು ಲಕ್ಷಾಂತರ ಹೆಣ್ಮಕ್ಳುಗಳನ್ನ ನಾವು ಕಣ್ಮುಂದೆ ನೋಡ್ಬೋದು. ನಮ್ಗೆ ಸಾಲು ಮರದ ತಿಮ್ಮಕ್ಕ ಇರ್ಬೋದು, ಮತ್ತೆ ಸೂಲ್ಗಿತ್ತಿ ನರಸಮ್ಮನವರು ಮೊನ್ನೆ ತಾನೇ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡಂತ ಇವರಿರ್ಬೋದು.
ಹೌದು.
ಸುಮಾರು ಜನ. ಇವಾಗ ನಾವು ಇನ್ನೊಂದು ಸಣ್ಣ ಉದಾಹರಣೆ ಹೇಳ್ಬೇಕು ಅಂತಂದ್ರೆ, ಒಬ್ರು ಕಿರಣ್ ಮಜುಂದಾರ್ ಅಂತ ಮೇಡಮ್, ಅವರು ಕೇವಲ 10,000 ರೂಪಾಯಿ ಹಣವನ್ನ ಇಟ್ಕೊಂಡು ಒಂದು ಶೆಡ್ ನಲ್ಲಿ ಒಂದು ಸಂಸ್ಥೆಯನ್ನ ಶುರು ಮಾಡ್ತಕ್ಕಂಥವ್ರು.
Okay.
ಕಾಸ್ಮೆಟಿಕ್ ಬಯೋಕಾನ್ ಅಂತಕ್ಕಂಥ ಏನು ಒಂದು ಸಂಸ್ಥೆ ಇದೆ, ಅಂತವ್ರು ಇವತ್ತು ನಮ್ಮ ಭಾರತ ದೇಶದಲ್ಲೇ ಒಂದು ಆರ್ಥಿಕವಾಗಿ ಮುಂದುವರೆದಂತಹ ಮಹಿಳೆ ಅಂತಕ್ಕಂಥ ಒಂದು ಹೆಸರನ್ನ ಪಡೆದಿರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ.
Cosmetic.
ಹಾಗೆ ಸುಮಾರು ಜನ ಮಾಡುವಂತಹ ಒಂದು ಛಲ, ಗುರಿ, ಸಾಧನೆ ಅಂತಕ್ಕಂಥದ್ದು ಏನಿದೆ ಅದು ಎಲ್ಲಾ ಹೆಣ್ಣು ಮಕ್ಕಳಲ್ಲಿ ಬರ್ಬೇಕು. ಪ್ರತಿಯೊಂದು ಹೆಣ್ಣು ಮಕ್ಕಳು ಕೂಡ ಸ್ವತಂತ್ರವಾಗಿ ತಾನು ಬಾಳ್ತಕ್ಕಂಥ, ಬದುಕ್ತಕ್ಕಂಥ ಛಲಗಾತಿಯಾಗಿ ತನ್ನ ಸಾಧನೆಯನ್ನ ತೋರಿಸುವ ಮೂಲಕ ಸಮಾಜಕ್ಕೆ ಒಂದು ಸ್ಫೂರ್ತಿಯ ಚಿಲುಮೆ ಆಗ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲಾ ಹೆಣ್ಮಕ್ಳುಗಳು ಮುಂದೆ ಬರ್ಬೇಕು, ಧೈರ್ಯವಾಗಿ ಮುಂದೆ ಬರ್ಬೇಕು. ಯಾವುದೇ ಹೆಣ್ಮಗುನು ಕೂಡ ಭಯ ಪಟ್ಕೊಂಡು ನನ್ನಿಂದ ಆಗಲ್ಲ ಅನ್ನೋ ಮಾತನ್ನ ಬಿಟ್ಟು ಹೊರಗಡೆ ಬರ್ಬೇಕು. ಎಲ್ಲರೂ ಕೂಡ ಎಲ್ಲರಿಗೂ ಮಾದರಿಯಾಗಿ ಒಂದು ಮಾನವೀಯ ಮೌಲ್ಯಗಳನ್ನ ಅಳವಡಿಸ್ಕೊಂಡು ಜೀವನದಲ್ಲಿ ಉತ್ತಮವಾದಂತಹ ಸಾಧನೆಯನ್ನ ಮಾಡುವ ಮೂಲಕ ತನ್ನ ಜೀವನವನ್ನ ಸಾರ್ಥಕ ಪಡಿಸ್ಕೊಳ್ಬೇಕು ಅಂತ ನಾನು ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ madam.
Thank you madam.
ಮೇಡಮ್, ನೀವು ಡಾಕ್ಟ್ರೇಟ್ ತಗೊಳ್ಳೋದ್ರಿಂದ ನಿಮ್ದು ಬರೀ ಶೈಲಜಾ ಅನ್ನೋ ಬದಲು ಡಾಕ್ಟರ್ ಶೈಲಜಾ ಅಂತಾನೆ ಹೇಳ್ಬೇಕಿತ್ತು.
ಇರ್ಲಿ ಮೇಡಮ್.
ಸೊ ಕೊನೆಯಲ್ಲಿ ಹೇಳ್ತಾ ಇದ್ದೀನಿ. ಸೊ ಕೊನೆಯಲ್ಲಿ ನಮ್ದು ಹೆಣ್ಮಕ್ಳಿಗೆ ತುಂಬಾ ಒಳ್ಳೆ ಮಾತು ಹೇಳಿದ್ರಿ, ಯಾರು ಬಿಟ್ಕೊಡ್ಬೇಡಿ ಇದು ಅಂತ. ಸೊ ಏನೇ ನೀವು ಕೆಲಸ ಮಾಡ್ತಾ ಇದ್ರುನು, ಯಾರೇ ಹೆಣ್ಮಕ್ಳಾಗ್ಲಿ, ಯಾವತ್ತು ಪೇಷನ್ಸ್ ಇಂದ ಮಾಡಿ, ಮತ್ತೆ ಯಾವತ್ತು ಗಿವ್ ಅಪ್ ಮಾಡ್ಬೇಡಿ. ಯಾವ ಕೆಲ್ಸದಲ್ಲಿ ಕೈ ಹಾಕಿದಿರೋ ಖಂಡಿತ ಅದ್ ಪೇಷನ್ಸ್ ಇಂದ ನೀವು ಕೆಲ್ಸನ ಮುಂದುವರ್ಸ್ಕೊಂಡು ಹೋದ್ರೆ ಸಕ್ಸಸ್ ಆಗ್ತೀರಾ. ಯಾವುದೇ ಟೈಮಲ್ಲೂ ಗಿವ್ ಅಪ್ ಮಾತ್ರ ಮಾಡಕ್ ಹೋಗ್ಬೇಡಿ. ಸೊ ಇದ್ರ ಮೂಲಕ ಈ ಮಾತುಕತೆನ ಎಂಡ್ ಮಾಡ್ತಾ ಇದೀವಿ. ಮತ್ತೆ ಇದೇ ತರ ಒಂದು ಒಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ನಿಮ್ ಮುಂದೆ ತಗೊಂಡ್ಬರ್ತೀವಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ International Happy Women's Day. Thank you.
ಧನ್ಯವಾದ.